ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ದಿವ್ಯಾ. ಇವತ್ತಿನ ವಿಡಿಯೋದಲ್ಲಿ ಹೋಟೆಲ್ ಸ್ಟೈಲಲ್ಲಿ ಮೆಂತ್ಯ ಬಾತ್ನ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ತುಂಬ ಸಿಂಪಲ್, ಅಷ್ಟೇ ಸಖತ್ ಟೇಸ್ಟ್ ಕೂಡ. ಕುಕ್ಕರ್ನ ಬಿಸಿಗಿಟ್ಕೊಂಡು ಒಂದು ಐದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಬೇಕು. ಇವಾಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೋತಿದ್ದೀನಿ. ತುಪ್ಪ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ಇವಾಗ ನಾವು ಪಲಾವ್ಗೆ ಹಾಕುವಂಥ ಎಲ್ಲ ಡ್ರೈ ಸ್ಪೈಸಸ್ನ ಹಾಕಬೇಕು. ಪಲಾವ್ ಎಲೆ, ಕಸ್ತೂರಿ ಮೇಥಿ, ಮರಾಠಿ ಮೊಗ್ಗು, ಸ್ವಲ್ಪ ಜೀರಿಗೆ, ಸ್ವಲ್ಪ ಸೋಂಪು, ಸ್ವಲ್ಪ ಜಾಪತ್ರೆ ಮತ್ತು ಕಲ್ಲುವು, ಪೈನಾಪಲ್ ಸ್ಟಾರು ಎಲ್ಲದನ್ನು ಫ್ರೈ ಮಾಡಿಕೊಂಡು ಉದ್ದುದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಒಂದು ಏಳು ತೊಗೊಂಡಿದ್ದೀನಿ. ಜಾಸ್ತಿ ಡ್ರೈ ಸ್ಪೈಸಸ್ನ ಎಣ್ಣೆಯಲ್ಲಿ ಫ್ರೈ ಮಾಡಬಾರ್ದು, ಯಾಕಂದರೆ ಟಿಫನ್ ಪೂರ್ತಿ ಕಹಿ ಫ್ಲೇವರ್ ಬಂದುಬಿಡುತ್ತೆ ಸೀದೋಗೋದ್ರಿಂದ. ಹಾಗಾಗಿ ಡ್ರೈ ಸ್ಪೈಸಸ್ನ ಹಾಕಿ ಹಿಂದೆಯೇ ಈರುಳ್ಳಿ ಹಾಕೋದ್ರಿಂದ ಯಾವುದು ಸೀದೋಗೋ ಥರ ಬರೋದಿಲ್ಲ. ಇವಾಗ ಸ್ವಲ್ಪ ಹಸಿಮೆಣ್ಸಿಕಾಯಿ ಹಾಕೋತಾ ಇದ್ದೀನಿ. ಒಂದು ಎಂಟರಿಂದ ಒಂಬತ್ತಿದೆ ಹಸಿಮೆಣ್ಸಿಕಾಯಿ. ನೀವು ಖಾರಕ್ಕೆ ತಕ್ಕಂತೆ ನೋಡಿಕೊಂಡು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಇವಾಗ ಈರುಳ್ಳಿ ಹಸಿಮೆಣ್ಸಿಕಾಯಿ ಎರಡನ್ನೂ ಗೋಲ್ಡನ್ ಫ್ರೈ ಆಗೋವರೆಗೂ, ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಆಗಬೇಕು. ಇವಾಗ ನಾನು ತೊಳೆದಿಟ್ಕೊಂಡಿರೋ ಅಂಥ ಹಸಿ ಬಟಾಣಿನ ತಗೋತಿದ್ದೀನಿ. ಮೆಂತ್ಯ ಬಾತಿಗೆ ಯಾವಾಗಲೂ ಹಸಿ ಬಟಾಣಿನೇ ಟೇಸ್ಟ್ ಚೆನ್ನಾಗಿ ಕೊಡೋವಂಥದ್ದು. ಒಣ ಬಟಾಣಿ ಅದು ಟೇಸ್ಟ್ ಕೊಡೋದಿಲ್ಲ, ಆದರೂ ಹಾಕೋಬೋದು. ನೈಟು ನೆನೆಸಿ ಬೆಳಗ್ಗೆ ಒಂದು ವಿಸಿಲ್ ತಗೊಂಡು ಹಾಕೋಬೋದು. ಇವಾಗ ನಾನು ಕೊತ್ತಂಬರಿ ಪುದೀನ ಎರಡು ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ. ಎರಡು ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ. ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾವು ಯಾವುದೇ ಒಂದು ರೈಸ್ ಐಟಮ್ಗೆ ಒಗ್ಗರಣೆಗೆ ಪುದೀನ ಕೊತ್ತಂಬರಿನ ಹಾಕೊಳ್ಳೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಸುಮಾರು ಒಂದು ಬಟ್ಲಷ್ಟು, ಅಂದರೆ ಒಂದು ಕಟ್ಟಷ್ಟು ತೊಳೆದಿಟ್ಕೊಂಡಿರೋ ಅಂಥ ಮೆಂತ್ಯ ಸೊಪ್ಪನ್ನ ತಗೊಂಡಿದ್ದೀನಿ. ಕೆಲವರು ಅನ್ಕೋತಾರೆ ಮೆಂತ್ಯ ಸೊಪ್ಪು ಜಾಸ್ತಿ ಹಾಕೋದ್ರಿಂದ ಕಹಿ ಬರುತ್ತೆ ಅಂತ. ಯಾವುದೇ ಥರ ಕಹಿ ಬಂದಿರಲಿಲ್ಲ, ತುಂಬ ಚೆನ್ನಾಗಿತ್ತು ಟೇಸ್ಟು. ಮೆಂತ್ಯ ಸೊಪ್ಪನ್ನು ಎಣ್ಣೆಗಾಕಿ ಫ್ರೈ ಮಾಡೋದ್ರಿಂದ ಈ ಥರ ಕಹಿ ಬರೋದಿಲ್ಲ ನೋಡಿ. ಅಂದರೆ ಇವಾಗ ನಾವು ಮೆಂತ್ಯ ಸೊಪ್ಪನ್ನ ಎಲ್ಲ ಸೋರಿಸ್ಕೊಬೇಕಾದ್ರೆ ಬಲ್ತಿರೋ ಅಂಥ ಕಡ್ಡಿನ ತಗೋಬಾರ್ದು. ಸ್ವಲ್ಪ ಎಳೆಯಾಗಿರೋವಂಥದ್ದು ಎಳೆ ಕಡ್ಡಿನ ತಗೊಂಡು ಸೊಪ್ಪನ್ನ ಮಾತ್ರ ತಗೋಬೇಕು. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಒಂದು ಚಿಕ್ಕ ಬೌಲಲ್ಲಿ ಪಾಲಕ್ ಸೊಪ್ಪನ್ನ ಹಾಕ್ಕೋತಿದ್ದೀನಿ. ಇದಕ್ಕೆ ಮೇಯ್ನು ಟೇಸ್ಟು ಪಾಲಕ್ ಸೊಪ್ಪು. ಒಂದು ಸಲ ಈ ಥರ ಪಾಲಕ್ ಸೊಪ್ಪು ಹಾಕಿ ಮೆಂತ್ಯ ಬಾತ್ನ ಮಾಡಿ ನೋಡಿ, ಸೇಮ್ ಹೋಟೆಲ್ ಸ್ಟೈಲ್ ಥರನೇ ಬರುತ್ತೆ. ಹೋಟೆಲಲ್ಲಿ ಕೂಡ ಹೀಗೆ ಮಾಡೋದು. ಇವಾಗ ಪಾಲಕ್ ಸೊಪ್ಪು ಹಾಕೋದ್ರಿಂದ ಪಾಲಕ್ ಸೊಪ್ಪು ಮೆಂತ್ಯ ಸೊಪ್ಪು ಎರಡನ್ನೂ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಪಾಲಕ್ ಸೊಪ್ಪು ಹಾಕೋದ್ರಿಂದ ಮೆಂತ್ಯ ಬಾತಿಗೆ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ, ಹಾಗೆ ಮೆಂತ್ಯದಲ್ಲಿರುವಂಥ ಕಹಿ ಕೂಡ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ.
ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಈ ಥರ ನೋಡಿ, ಸೊಪ್ಪಲ್ಲಿರೋವಂಥ ನೀರು ಸ್ವಲ್ಪ ಕೂಡ ಇಲ್ಲ, ನೀಟಾಗಿ ಡ್ರೈ ಆಗಿದೆ. ಈ ಥರ ಫುಲ್ಲು ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಆಗ ಕಹಿ ಬರೋದಿಲ್ಲ ಮೆಂತ್ಯ ಸೊಪ್ಪು. ಇವಾಗ ಎರಡು ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಿದ್ದೀನಿ. ನಾನಿಲ್ಲಿ ನಾಲ್ಕು ಜನಕ್ಕೆ ಎರಡು ಟೈಮಿಗೆ ಮಾಡ್ತಿದ್ದೀನಿ. ಒಂದು ಟೈಮಿಗೆ ಲೆಕ್ಕ ಹಾಕ್ಕೊಂಡ್ರೆ ಎಂಟು ಜನಕ್ಕಾಗತ್ತೆ. ನೀವು ಕ್ವಾಂಟಿಟಿ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಎರಡು ಸ್ಪೂನ್ ಹಾಕ್ಕೋಬೇಕು. ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗ ನಾನು ಒಂದು ಆರು ಟೊಮೊಟೊನ ಹಾಕ್ಕೋತಿದ್ದೀನಿ. ಟೊಮೊಟೊ ಸೊಪ್ಪು ನೀಟಾಗಿ ಫ್ರೈ ಆಗಬೇಕು. ನೋಡಿ, ಎಷ್ಟೋ ಯಾವುದು ಮಸಾಲೆ ಬೇಡ ಇದಕ್ಕೆ, ಸಖತ್ತು ಟೇಸ್ಟಿಯಾಗಿತ್ತು ನಿಜವಾಗ್ಲೂ. ಇವಾಗ ಇದಕ್ಕೆ ಸೊಪ್ಪು ಟೊಮೊಟೊ ಎಲ್ಲ ನೀಟಾಗಿ ಫ್ರೈ ಆಗಲಿಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಇವಾಗಲೇ ಹಾಕ್ಕೊಂಡ್ಬಿಡ್ತೀನಿ ನಾನು. ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಫ್ರೈ ಆಗಲಿಕ್ಕೆ ಬಿಟ್ಬಿಡಬೇಕು. ಟೇಸ್ಟ್ ಮಾತ್ರ ಎಷ್ಟು ಚೆನ್ನಾಗಿ ಬಂದಿತ್ತಂದರೆ ಒಂದು ಸಲ ಈ ಥರ ಮಾಡಿ ನೋಡಿ. ಮೆಂತ್ಯ ಸೊಪ್ಪು ಜಾಸ್ತಿ ಹಾಕೋ ಜಾಸ್ತಿ ತಂದ್ರಾಗ ಮನೆಯಲ್ಲಿ ಕಮ್ಮಿ ಹಾಕಿ ಮಾಡೋದ್ರಿಂದ ಇನ್ನು ಮಿಕ್ಕಿದ್ದು ಸ್ವಲ್ಪ ವೇಸ್ಟ್ ಆಗಬಹುದು. ಹಾಗಂತ ಕೆಲವರು ಕಡ್ಡಿನೆಲ್ಲ ಹಾಗೆ ಬಿಟ್ಬಿಟ್ಟು ಬರೀ ಎಲೆನ ಮಾತ್ರ ಕಿತ್ತಾಕೊಂತಾರೆ ಅಡುಗೆ ಮಾಡಲಿಕ್ಕೆ. ಬಟ್ ಆ ಥರ ಮಾಡಬೇಡಿ, ಎಳೆ ಕಡ್ಡಿ ಏನಿದೆ ಅದು ಪೂರ್ತಿ ತಗೋಬೇಕು. ಈ ಥರ ನೀಟಾಗಿ ಟೊಮೊಟೊ ಸೊಪ್ಪೆಲ್ಲ ಫ್ರೈ ಆದಮೇಲೆ ಇವಾಗ ನಾವು ತೊಳೆದಿಟ್ಕೊಂಡಿರೋ ಅಂಥ ಅಕ್ಕಿನ ಹಾಕ್ಕೋಬೇಕು. ಅಕ್ಕಿನ ಹಾಕ್ಕೊಂಡು ಒಂದು ಸೆಕೆಂಡು ನಾವು ಈ ಒಗ್ಗರಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಅಕ್ಕಿ ಹಾಕಿದ ತಕ್ಷಣ ನೀರು ಹಾಕಬಾರ್ದು, ಆ ಮಸಾಲೆ ಎಲ್ಲ ರೈಸ್ಗೆ ಹಿಡ್ಕೊಳ್ಳುತ್ತೆ. ನೀಟಾಗಿ ಈ ಥರ ತಿರ್ಸ್ಕೊಂಡು ಒಂದು ಸೆಕೆಂಡು ತಿರ್ಸ್ತಾ ತಿರ್ಸ್ತಾ ಬಿಡಬೇಕು ಹಾಗೆ. ಇವಾಗ ಅಕ್ಕಿ ಎಷ್ಟು ತಗೊಂಡಿರ್ತೀವಿ ಅದ್ರ ಡಬಲ್ ನೀರನ್ನ ಹಾಕ್ಕೋಬೇಕು. ನಾವೀಗ ಒಂದು ಲೋಟ ಅಕ್ಕಿ ತೊಗೊಂಡ್ರೆ ಎರಡು ಲೋಟ ನೀರು ಹಾಕ್ಕೋಬೇಕು. ಈ ಥರ ಒನ್ ಟು ಡಬಲ್ ನೀರನ್ನ ಹಾಕ್ಕೊಬೇಕು. ಈ ಟೈಮಲ್ಲಿ ನೀವು ಉಪ್ಪು ಖಾರ ಟೇಸ್ಟ್ ನೋಡೋ ಹಾಗಿದ್ರೆ ನೋಡ್ಕೋಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಷ್ಟೇ ಚೆನ್ನಾಗಿ ಬಂದಿತ್ತು ಕೂಡ ಟೇಸ್ಟು. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ಸಲ ಈ ಥರ ಟೇಸ್ಟ್ ಮಾಡಿ ನೋಡಿ. ಒಂದು ಕುದಿ ಬರೋವರೆಗೂ ಮುಚ್ಚಬೇಕು, ಲಿಡ್ ಕ್ಲೋಸ್ ಮಾಡಿ ಒಂದು ಕುದಿ ಬರೋವರೆಗೂ ಮುಚ್ಚಬೇಕು. ನಮಗೆ ಅರ್ಜೆಂಟ್ ಇದೆ ಅಂದ್ಬಿಟ್ಟು ನಾವು ಹಿಂದೆಯೇ ಕುಕ್ಕರ್ ಮುಚ್ಚಳನ ಹಾಕಬಾರ್ದು. ಈ ಥರ ಕುದಿ ಬಂದ ಮೇಲೇ ನಾವು ಕುಕ್ಕರ್ ಮುಚ್ಚಳ ಹಾಕಿ ಒಂದು ವಿಸಿಲ್ ತಗೊಳ್ಳೋದ್ರಿಂದ ಯಾವುದೇ ಥರ ಟಿಫನ್ ಸೀಯೋದೋಗೋದಿಲ್ಲ, ಅಂದರೆ ತಳ ಹಿಡಿಯೋದಿಲ್ಲ, ಚೆನ್ನಾಗಿ ಉದುದ್ರಾಗಿ ಬರುತ್ತೆ. ನೋಡಿ ಈ ಥರ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಈ ಥರ ಒಂದು ಕುದಿ ಕುದಿ ಬೇಕಾದ್ರೆ ನಾವು ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಬೇಕು.
ಜಸ್ಟ್ ಒಂದೇ ವಿಸಿಲ್ ತಗೊಳ್ಳಿ. ಒಂದು ವಿಸಿಲ್ ಕಂಪ್ಲೀಟಾಗಿ ಕೂಗಿ ಆರಿದ್ಮೇಲೆ ಇವಾಗ ಈ ಥರ ಕುಕ್ಕರ್ ಓಪನ್ ಮಾಡಿ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಹೋಟೆಲಲ್ಲಿ ಕೂಡ ಈ ಥರ ಪರ್ಫೆಕ್ಟಾಗಿ ಬಂದಿರುತ್ತೆ ಇಲ್ವೋ ಗೊತ್ತಿಲ್ಲ, ಸ್ವಲ್ಪನಾದರೂ ಈ ಮೆತ್ತಗಾಗೋ ಅಂಥದ್ದು, ಈ ಮಸಾಲೆ ಜಾಸ್ತಿ ಇರೋಂಥದ್ದಾಗುತ್ತೆ. ಬಟ್ ನೋಡಿ ಈಗ ಅಷ್ಟು ಪರ್ಫೆಕ್ಟಾಗಿ ಬಂದಿದೆ. ಫುಲ್ಲು ಪ್ಲೈನ್ ರೈಸು, ಆ ಬಟಾಣಿ ಎಲ್ಲ ಆಗಲಿ ಎಲ್ಲದೂ ನೀಟಾಗಿ ಕುಕ್ಕಾಗಿತ್ತು. ಎಷ್ಟು ನೀಟಾಗಿ ಬೆಂದಿತ್ತು, ಎಷ್ಟು ಉಡುಡಿಯಾಗಿ ಬಂದಿದೆ ನೋಡಿ. ಇದೇ ಮೆಜರ್ಮೆಂಟಲ್ಲಿ ಮಾಡಿ ನೋಡಿ ಒಂದು ಸಲ, ಟೇಸ್ಟ್ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿತ್ತು. ರೈಸ್ ಆಗಿರ್ಬೋದು, ಆ ಬಟಾಣಿ ಆಗಿರ್ಬೋದು, ಎಲ್ಲದನ್ನು ಪರ್ಫೆಕ್ಟಾಗಿ ಬೆಂದಿತ್ತು. ಅನ್ನನೂ ಕೂಡ ಉದುದ್ರಾಗಿ ನೀಟಾಗಿ ಬೆಂದಿತ್ತು. ಆರಾಮಾಗಿ ಟಿಫನ್ಗೆ ಅಂತ ಮಾಡಿದ್ರೆ ಮಧ್ಯಾಹ್ನ ಲಂಚ್ಗೂ ಇದನ್ನೇ ಮಾಡ್ಕೊಬಹುದು. ಸಖತ್ ಟೇಸ್ಟಿಯಾಗಿ ಕೂಡ ಇರುತ್ತೆ, ಪ್ಲೈನ್ ಆಗಿರುತ್ತೆ, ಮಸಾಲೆ ಫ್ರೀಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching.